ನಮಸ್ಕಾರ, Karunadu TVಗೆ ಸ್ವಾಗತ. ನಾನು vinutha HL S. ಇದೀಗ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಬರೋಣ.
ಕುಶಾಲನಗರ ತಾಲೂಕಿನಲ್ಲಿ ಇಂದು ಜಾಮೀಯ ಮಸೀದಿ ಮತ್ತು ನಗರದ ಇತರ ಮಸೀದಿಗಳ ಪ್ರಮುಖರ ಸಮ್ಮುಖದಲ್ಲಿ ಪೆಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಮಾನವ ಸರಪಳಿಯನ್ನ ಮಾಡಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯ ಮುಖಂಡತ್ವವನ್ನ ಮೆಹತಾಬ್ ಅಹಮದ್ ಅಬ್ದುಲ್ ಶರೀಫ್ ವಹಿಸಿಕೊಂಡಿದ್ದರು. ಜಾಮಿಯಾ ಮಸೀದಿಯಿಂದ ಉಗ್ರರ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಮೆರವಣಿಗೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರಫೀಕ್ ಅವರು, ಈ ಒಂದು ಕೃತ್ಯವನ್ನ ಕುಶಾಲನಗರ ಮುಸಲ್ಮಾನರು ಖಂಡಿಸುತ್ತೇವೆ. ದೇಶದ ಸಾಮರಸ್ಯ ಕದಡಲು ಪ್ರಚೋದನೆಯನ್ನ ನೀಡುತ್ತಿರುವಂತಹ ಅವರ ವಿರುದ್ಧ ಈ ದೇಶದ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಒಗ್ಗೂಡಿ ಹೋರಾಟವನ್ನ ಮಾಡಬೇಕು ಅಂತ ಕರೆ ಕೊಟ್ಟರು.
ಪಾಕಿಸ್ತಾನದ ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಹಿಂದೂಸ್ತಾನ್ ಜಿಂದಾಬಾದ್.
ಬೆಳಗಲಿ, ಬೆಳಗಲಿ, ಮಾನವೀಯತೆ ಬೆಳಗಲಿ.
ಬೆಳಗಲಿ, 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 ಬೆಳಗಲಿ.
ಒಂದು ದುಷ್ಕೃತ್ಯವನ್ನು ಇವತ್ತು ಇಡೀ ಕುಶಾಲನಗರದ ಮುಸ್ಲಿಂ ಬಾಂಧವರು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಯಾರು ಈ ಭಯೋತ್ಪಾದನೆಗೆ ಪ್ರಚೋದನೆ ನೀಡಿ ನಮ್ಮ ಸಾಮರಸ್ಯವನ್ನು, ದೇಶದ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಅಂತ ಈ ಬಾಂಧವ್ಯತೆ, ಈ ದೇಶದ ಏನು ಸುಂದರತೆ ಇದೆ, ಇದನ್ನು ಹಾಳ್ಗೆಡವಲು ಏನು ಪ್ರಚೋದನೆ ನೀಡ್ತಾ ಇದ್ದಾರೆ, ಇವತ್ತು ಏನು ಪ್ರಚೋದನೆ ಮಾಡ್ತಾ ಇದ್ದಾರೆ, ಇದರ ಹಿಂದೆ ದೊಡ್ಡದಾದಂಥ ಒಂದು ದುಷ್ಕೃತ್ಯ ಇನ್ನೂ ನಡೀತಾ ಇದೆ. ನಾವು ನಮ್ಮ ಸಮುದಾಯದ ಜೊತೆಯಲ್ಲಿ ಈ ದೇಶದ ಪ್ರತಿಯೊಂದು ಪ್ರಜೆಯು ನಮ್ಮ ಸಹೋದರರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದೇ ರೀತಿ ಈ ದೇಶದ ಕೊನೆಯ ನಾಗರಿಕನಿಗೂ ಏನಾದರೂ ತೊಂದರೆ ಆದಂತಹ ಸಂದರ್ಭದಲ್ಲಿ ಈ ದೇಶದ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಬಾಂಧವರು ಸೇರಿ ಅದನ್ನು ಸರಿಪಡಿಸುವಂತಹ ಕಾರ್ಯಕ್ರಮಗಳು ತಗೊಂಡು ಬರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಸಂದೇಶವನ್ನು ಕೊಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ಹಾಗೂ ಮಾಧ್ಯಮ ವರ್ಗದವರಿಗೂ ಕೃತಜ್ಞತೆಗಳನ್ನ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಎಸ್, ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೊಂದಷ್ಟು ಸುದ್ದಿ ಸಮಾಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.